ತಾತ ಅಜ್ಜಿ ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀರಿ.
ಏನೋ ಹೇಳ್ಬೇಕು ಕಣಪ್ಪ, ಆದ್ರೆ ಹೆಂಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಯಾಕಜ್ಜಿ ಅದೇನು ಹೇಳ್ಬೇಕು ಹೇಳಿ. ನಮ್ಮ ಮಾತ ನೀನು ಕೇಳಿಲ್ಲ ನೀನು, ನಾವೇನೋ ಹೇಳ್ತೀವಿ, ನೀನು ಕೇಳಿಯಾ ಹೇಳು. ಏನು ಹೇಳಿ ಏನಾದ್ರು ಈ ಬಾಯ್ಬಿಟ್ಟು ಹೇಳಿರ್ತಾನೆ ನಮ್ಗೆ ಗೊತ್ತಾಗಕ್ಕೆ.
ಮಗ ಲ ಹ್ಞೂ ನಮ್ಮ ಮಾತ ಕೇಳು ನೀನು. ಹ್ಞೂ ಆಕಾಸು ಹೋಗ್ಬೇಡಕ್ಕಲ್ಲ ನೀನು ಮಿಲ್ಟ್ರಿಗೆ, ನಿಂದ ಅಮ್ಮಯ್ಯ ಅಂತೀನಿ. ಇರೋನೊಬ್ಬನ ಕಳಿಸ್ಬಿಟ್ಟು ನಾವು ಏನು ಮಾಡಬೇಕು ಅನ್ಕೊಂಡಿದ್ದಿಲ್ಲ. ಹಾಂ ಹತ್ತತ್ರ ಬತ್ತಾ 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 ನಮ್ಗಂತೂ ಮನ್ಸಿಗೆ ನೆಮ್ಮದಿನೇ ಸಿಗ್ತಾ ಇಲ್ಲ. ಇನ್ನು 4 ದಿವ್ಸಕ್ಕೆ ನೀನು ಹೋಯ್ತಿ ಅಂದರೆ ನಿಜವಾಗ್ಲೂ ನಮಗೆ ಭಾಳ ಬೇಜಾರಾಯ್ತದೆ ಕಲ್ಲ.
ಅಜ್ಜಿ ನಾನು ಅದಕ್ಕೆ ಮತ್ತೆ ನಾನು ನೀವು ಹಿಂಗೆ ಆಡ್ತೀರಿ ಅಂದ್ಬಿಟ್ಟೆ ನಾನು ಇನ್ನು ಕಾಣಿಸ್ಕೊಳ್ಳೆ ಬಿಡೋದು ಸದ್ಯಕ್ಕೆ ಅನ್ಕೊಂಡಿದ್ದೆ. ಹ್ಞೂ ನಮ್ಮ ಅಜ್ಜಿ ತಾತವ್ರಿಗೆಲ್ಲ ನಮ್ಮ ಅಪ್ಪ ಅಮ್ಮನಿಗೆಲ್ಲ ಮಕ ತೋರಕ್ಕೆ ಬರೋದ ಅಂದರೆ ನೀವು ಹಿಂಗೆ ಆಡ್ತೀರಲ್ಲ ನೀವು. ಆವತ್ತೇ ಹೇಳಿರ್ತಾನೆ ಮದುವೆಕ್ಕಿಂತ ಮುಂಚೆಗೆ ನಿನ್ಗೆ ಯಾವುದೇ ಥರದಲ್ಲೂ ಕೆಲ್ಸಕ್ಕೆ ನಾವು ಅಡ್ಡಿ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಈಗ ನೋಡ್ರಿ ಹಿಂಗೆ ಆಡ್ತಾಯಿದ್ದೀರಿ. ಹಂಗಲ್ಲ ಕಣಪ್ಪ, ಅರ್ಥ ಮಾಡ್ಕಲ್ಲ ನೋಡು. ಮದುವೆ ಆಗಿ ಇನ್ನೂ ಒಂದು ತಿಂಗಳು ತುಂಬಿಲ್ಲ, ಈಗ ಹೆಣ್ಣ ಬಿಟ್ಬಿಟ್ಟು ಹೋಯ್ತೀನಿ ಅಂತ ಅಂತಿದ್ದೀಯ. ಅಮ್ಮ ಆ ಹುಡುಗಿಗೆ ಎಷ್ಟು ಮನ್ಸು ನೋವಾಯ್ಕಿಲ್ಲ, ಹಾಂ ಅದನ್ನಾರ ನೀನು ಅರ್ಥ ಮಾಡ್ಕೊಂಡಿದ್ಯಾ ಹೇಳು? ಚಂದವಲ ಕಾಸು ನೋಡು, ಬೇಡಕಲ್ಲ. ಯಾರು ಸಂಪಾದನೆ ಮಾಡ್ಬೇಕು ನೀನು ಅಲ್ಲಿಗೆಲ್ಲ ಹೋಗಿ ಕಷ್ಟಪಟ್ಟು. ಇಲ್ಲ ಒಬ್ಬ ಮಗ ನೀನು ನಮ್ಮ ಮನೆಗೆ, ನನ್ನ ಮಗನಿಗೆ ನೀನು ಒಬ್ಬನೇ ಮಗ, ನೀನೊಬ್ಬ ಅವನೇ ಕಣೋ, ಇನ್ನೊಂದು ಅದು ಏನಂಗಿದ್ದದ ಒಂದು ಕಣ್ಣು ಒಬ್ಬ ಮಗ ನಂಗಿದೆಯಾ ನೀನು, ಅರ್ಥ ಮಾಡ್ಕಪ್ಪ, ಬೇಡಕಲ್ಲ ಕಾಸು. ಪ್ಲೀಸ್ ತಾತ ನೋಡಿ, ನನಗೆ ಆಗ್ಲಿಂದನೂ ತುಂಬ ಇಷ್ಟ ಆಯಿತು, ಸುಮ್ಮನೆ ನನಗೆ ಹೋಗೋಕೆ ಬಿಡಿ. ನೀವು ಹಿಂಗೆಲ್ಲ ಅಂತೀರಿ ಅಂತ ನಾನು ಮದುವೆನೇ ಬೇಡ ಅಂತಿದ್ದು ನಾನು. ಪೂಜೆನೇ ಒಪ್ಕೊಂಡವಳೆ, ನೀವೇನು ಹಿಂಗೆ ಆಡ್ತಾಯಿದ್ದೀರಿ ನೀವು? ಏನೂ ಹಾಕಿಲ್ಲ, ಏನು ಸೈನ್ಯಕ್ಕೆ ಹೋದ ತಕ್ಷಣ ಎಲ್ಲ ಸತ್ತೋಯ್ತಾರ?
ಗುರ್ತು ಅನ್ಲದು ಏನು ಮಾತು ಅಂತ ಅಡಿಯ ನೀನು?
ಅದು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ಹೇಳ್ತಂತಾನೆ ನನಗೆ ಓನೇ ಬೇಕು ನಾನು ಅಂತ ಯಾಕೆ ಹಿಂಗೆ ಬೇಜಾರು ಮಾಡಿರಿ ನೋಡಿ. ನಾನು ಹಣೆ ಬರ ಇದ್ದಂಗೆ ಆಯ್ತದೆ, ನಗ್ ನಗಿತಮ್ಮ ಕಳಿಸ್ಕೊಡಿ. ಅದು ಬಿಟ್ಬಿಟ್ಟು ನೀವು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡು ಕಳ್ಸೋರು ನಂಗೆ ನೆಮ್ಮದಿ ಸಿಕ್ಕದಜ್ಜಿ ಹೇಳ್ತೀರಲ್ಲ.
ಸರಿ ಆಯಿತು ಬಿಡ್ಲ. ಅಲ್ಲ ಕಲ ಯಾಕೆ ಹಂಗೆ ಆಟ ಮಾಡಿಯ ಮಗ ನೀನು? ಹೇಳಿದ ಮಾತ ಕೇಳಕ್ವಲ್ಲ, ಎಲ್ಲರೂ ಯಾಕೆ ಹೇಳ್ತಾ ಇದಾರು ಅಂತ ಸ್ವಲ್ಪನಾರು ಅರ್ಥ ಮಾಡ್ಕೊ. ಏ, ಹೋಗಪ್ಪ, ನೀನು ಒಂಥರ ಹಿಡಿದು ಮುಷ್ಟಿನೇ ಕಲ ಮಗ ನೀನು.
ಅಜ್ಜಿ ನೋಡಿ ಪ್ಲೀಸ್ ಅಜ್ಜಿ, ನಾನು ಹೋಗ್ಬೇಕು ಅಂತ ತೀರ್ಮಾನ ಮಾಡಾಗದೆ ಆಯಿತಾ. ನಾನು ಅದನ್ನ ಹಿಂದೇಟಾಕ ಮಾತೇ ಇಲ್ಲ. ನೀವು ನನಗೆ ಒಳ್ಳೇದಾಯ್ತದೆ ಒಳ್ಳೇದಾಗಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸಿ. ನಿಮ್ಮ ಆಶೀರ್ವಾದ ಮುಂದ್ಗಡೆ ಇನ್ಯಾವುದೂ ಇಲ್ಲ ನನಗೆ. ನೀವು ಆಶೀರ್ವಾದ ಮಾಡಿ ಕಳಿಸಿದ್ರೆ ಏನೇ ಇದ್ರು ನಾನು ಜಯಿಸ್ಕೊ ಬರೋ ಶಕ್ತಿ ನನಗೆ ಬರ್ತದೆ. ಅದು ಬಿಟ್ಟು ನೀವು ಹಿಂಗೆ ಸಪ್ಪಗೆ ಮಾಡ್ಕೊಂಡು ಹಿಂಗೆ ಬೇಜಾರು ಮಾಡ್ಕೊಂಡು ಹಿಂಗೆ ಕೂತ್ಕೊಂಡ್ರೆ ನನಗೆ ಹೆಂಗೆ ಮನ್ಸು ಬರೋದು ಹೇಳಿ? ಹೇಳಜ್ಜಿ, ಹೆಂಗೆ ಮನ್ಸು ಬಂದು ನಂಗೆ ಹೋಗಕ್ಕೆ ತಾನೇ ಮನ್ಸು ಬಂದದ. ನಾನು ಹೋಗೋ ಸಮಯದಲ್ಲಿ ಎಲ್ಲರೂ ನಗ್ನಗಿತ ಕಳಿಸ್ಕೊಡಿ ನಿಮ್ದು ಅಮ್ಮಯ್ಯ ಅಂತೀನಿ. ಅದು ಬಿಟ್ಬಿಟ್ಟು ನೀವು ಹಿಂಗೆ ಬೇಜಾರು ಮಾಡಬೇಡಿ ನೀವು.
ಅಯ್ಯೋ ಕಾಣಕನಪ್ಪ, ಹೇಳೋದು ಮಾತನ್ನೇ ಕೇಳಕ್ಕಿಲ್ವಲ್ಲ ನೀನು. ಅಯ್ಯೋ ಇರೋನೊಬ್ಬ ಮಗ ಅನ್ಕೊಂಡು ನಾವು ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿ, ಇವತ್ತು ಹಿಂಗೆ ಮಿಲ್ಟ್ರಿಗೆ ಹೋಯ್ತೀನಿ ಅಂತ ನಿಂತಿದ್ಯಲ್ಲ. ಅಲ್ಲ ಕಲ ಯಾಕೆ ಹಂಗೆ ಅಡಿಗೆ ನೀನು? ಇನ್ನೂ ತಿಂಗಳು ತುಂಬಿಲ್ಲ ಮದುವೆಯಾಗಿ, ಈಗ ಹೆಣ್ಣು ಬಿಟ್ಟು ಹೋಗ್ಬೇಕು ಅಂತ ನಿಂತಿದೀಯ. ಹ್ಞೂ ಮತ್ತೆ ಯಾವಾಗ ಬರೋದು?
3 ತಿಂಗಳಿಗೊಂದ್ಸತಿ ಇರ್ತದೆ ಬಿಡು ರಾಜ, ನಾನು ಬರ್ತೀನಂತೆ. ಓ ಹೇಳೋಕ್ಕಾಗಿಲ್ಲ ಬಿಡವ, ಇವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಇನ್ನು ನಾನು ಇಷ್ಟು ಪುಟ್ಟಂಗೆ ಮಾತಾಡಲಿ ಬಿಡಲೆ, ಇನ್ನು ನಾವೇನು ಮಾಡೋಕ್ಕಾಗಿಲ್ಲ ಕತೆ. ನಮ್ಮ ಮಾತ್ಕೊಳಕ್ಕೆ ಹೇಳಿದ್ರೆ ಆಯ್ತದೆ, ಹೋಗಿ ಕೇಳಕ್ಕಿಲ್ಲಕಂತೆ ಬಿಡು, ಸುಮ್ಮನೆ ಮಾತಾಡೇನು ಉಪಯೋಗ ಇಲ್ಲ.
ಹಂಗಲ್ಲ ಕಲ ಆಕಾಸು, ಯಾಕೆ ಹಿಂಗೆ ಆಟ ಮಾಡಿಯ ನೀನು? ಯಾಕೆ ಹಿಂಗೆ ಆಟ ಮಾಡಿಯ ನೀನು? ಅಲ್ಲ 3 ತಿಂಗಳಿಗೊಂದ್ಸತಿ ಬಂದನಂತೆ. ಬೇಡ, ಒಂದು ಕೆಲಸ ಮಾಡು, ಅಲ್ಲೆಲ್ಲ ಮನೆ ಕೊಟ್ಟರೆ ಪೂಜೆನ ಜೊತೆಲಿ ಕರ್ಕೊಂಡು ಹೋಗು.
ಅಜ್ಜಿ ಇವಾಗ ನಾವು ಕಾಶ್ಮೀರದಲ್ಲಿರೋದು, ಅಲ್ಲೆಲ್ಲ ಸರಿ ಇಲ್ಲ ಕರ್ಕೊಂಡು ಹೋಗೋದು. ಹ್ಞೂ ಬಿಡು, ಈಗ ಬೇಡ ಕತೆ. ಅವೆಲ್ಲ ಸರಿ ಬರೋಕಿಲ್ಲ, ನಿಂಗೆ ಗೊತ್ತಾಗಕ್ಕಿಲ್ಲ. ಪೂಜೆ ಇಲ್ಲೇ ಇರಲಿ ಬಿಡು, ನಾನು ಮಾತ್ರ ಹೋಯ್ತೀನಿ. ಮಾತಾಡ್ತಾಳು ಕುಟೆ. ಹ್ಞೂ, ನಾನು ಮಾತಾಡಿವ್ನಿ ಬಿಡು, ನೀವೇನು ತಲೆ ಕೆಡ್ಸ್ಕೊಬೇಡಿ. ಒಪ್ಕೊಂಡವಳು, ಒಪ್ಕೊಂಡ್ಮೇಲೆ ತಾನು ನಾನು ತಾಲಿ ಕಟ್ಟಿದ್ದು. ನನ್ನ ಮದುವೆಯಲ್ಲೇ ಕೇಳಿ ನಾನು ಅವಳನ್ನ, ಮದುವೆಗಿಂತ ಮುಂಚೆಗೇನೆಯ ನಾನು ಸೈನ್ಯಕ್ಕಂತೂ ಹೋಗೋದು ಗ್ಯಾರಂಟಿ, ಇಷ್ಟ ಇದ್ರೆ ಆಗು, ಇಷ್ಟ ಇಲ್ದ್ರೆ ಬೇಡ ಅಂತ. ಒಪ್ಕೊಂಡ್ಮೇಲೆ ಇನ್ನೇನು ಈಗೇನು ಬೇರೆ ಮಾತಾಡೋಕ್ಕಾಗ್ತದ? ನ್ಯಾಲ್ಗೆ ಒಂದೇ ತಾನೇ. ಸುಮ್ಮನಿರು, ನೀವೇನು ಬೇಜಾರು ಮಾಡ್ಕೊಬೇಡಿ ಕಣ್ಣಜ್ಜಿ. ಹ್ಞೂ ನೋಡಿ, ಏನಿಲ್ಲ, ನಾನು ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ತೀನಿ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನನಗೆ. ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಹೋಗಾಗ ಬೇಜಾರಾಯ್ತದೆ. ದಯವಿಟ್ಟು ಹೇಳ್ತೇವೆ, ನಗ್ ನಗಿತಾ ಇರಿ ನೀವು.
ಏನು ನಗ್ನಗಿತಾ ಇದ್ದಾರಪ್ಪ ಹೇಳ್ತೀರ ನೀನು? ನಮಗೆ ಹುಚ್ಚು ಬಂದಂಗೆ ಆಗದೆ ಕಲ ಮಗ, ಹುಚ್ಚು ಬಂದಂಗೆ ಆಗದೆ ನಮಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಏನಪ್ಪ, ಏನು ಭಾಳ ಮಾತಾಡ್ತಿರಲ್ಲ?
ನಿನ್ನ ಮಗ ಸೈನ್ಯಕ್ಕೆ ಹೋಗ್ಲೇಬೇಕಂತ ಕಣಪ್ಪ. ನಾವು ಯಾರು ಹೇಳಿದ್ರು ಕೇಳಕ್ಕಿಲ್ವಂತ ಹೋಗೇ ಹೋದನಂತೆ. ಹೆಂಗ ಆಟ ಮಾಡ್ತಾ ಕುಂತ ನೋಡ್ಲ ಮಗ. ಇನ್ನು ಮದುವೆ ಆಗಿ ಒಂದು ತಿಂಗಳು ತುಂಬಿಲ್ಲ. ಎಲ್ಲಾರೇ ಒಂತಾವು ಕರ್ಕೊಂಡು ನಾವು ಎಣ್ಣೆ ಅಚ್ಚುಕಟ್ಟಾಗಿ ಸುತ್ತಿಸಿಲ್ಲ ಏನಿಲ್ಲ. ಆಲೆ ಹೋಯ್ತೀನಿ ಅಂತ ನಿಂತವನೆ. ಇನ್ನು 3 ದಿವಸ ಇದ್ದಾನಂತೆ, ನಾಲ್ಕನೇ ದಿವಸಕ್ಕೆ ಹೋಗ್ಬೇಕಂತೆ. ಹೆಂಗಪ್ಪ ಹಿಂಗಾದ್ರೆ ಹೆಂಗೆ ಮಾಡದ್ಲ? ಅದಕ್ಕೆ ನೀನು ಯಾವ ಇದು ಮಾಡ್ಬೇಕಾಯ್ತು, ಯಾರಿಗೋಸ್ಕರ ಸಂಪಾದನೆ ಮಾಡ್ಬೇಕಾಯ್ತು? ಆರಾಮಾಗಿರು ಅಂದರೆ ನಮ್ಮ ಮಾತನ್ನ ಕೇಳ್ತಿಲ್ಲ ಕಣ್ಮಗ.
ಅವ್ವ ಹೋಗ್ಲಿ ಬಿಡವ, ಹೋಗ್ಲಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ. ಯಾಕೆ ಪೂಜೆ ನೋಡ್ಕೊಳಕ್ಕೆ ನಾವೆಲ್ಲ ಇಲ್ವಾ? ಇಲ್ವವ ನಾವು? ಸುಮ್ಮನಿರು, ಆಯಿತು, ನೋಡ್ಕೊಳಕ್ಕಾಯ್ತು, ತಲೆ ಕೆಡ್ಸ್ಕೊಂಡಿದ್ದೀನು. ನಿಜವಾಗ್ಲೂ ನನ್ನ ಮಗ ಈ ನಿರ್ಧಾರ ತಗೊಂಡಿರೋದು ನಂಗೆ ನಿಜಕ್ಕೂ ಖುಷಿ ಅದೇ ಕಣವ. ನೀನು ಏನಾರು ಅನ್ಕೋ, ನನಗಂತೂ ಭಾಳ ಖುಷಿ ಆಯ್ತು ನನಗೆ. ಇಲ್ಲಿ ಇದೊಂದು ನಿರ್ಧಾರ ಭಾಳ ಇಷ್ಟ ಆಯ್ತು ನನ್ಗೆ ಕಣವ. ಬಿಡು, ನನ್ನ ಮಗ ಒಂದು ಒಳ್ಳೆ ನಿರ್ಧಾರ ತಗೊಂಡವನೆ. ಎಲ್ರಿಗೂ ಈ ಮನ್ಸು ಬಂದದವ, ಅಚ್ಚುಕಟ್ಟಾಗಿ ಬೇಕಾದಂಗೆ ಅದೇ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರ್ಬೋದು ಅನ್ನೋ ಪರಿಸ್ಥಿತಿಲಿ ಇವ್ನು ಇರೋದು. ಏನು ತಿನ್ನಕ್ಕೆ ಉಣ್ಣಕ್ಕಿಲ್ವಾ? ಇಲ್ಲ ಬರ್ತಾನವೋ? ಕಷ್ಟ ಆಯ್ತದೋ? ಕಷ್ಟ ಅದೇ, ನಾನು ಹೋಗಿ ಸಂಪಾದನೆ ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಅಂಥದ್ರಲ್ಲಿ ನಾನು ದೇಶ ಸೇವೆ ಮಾಡ್ತೀನಿ ಅನ್ನೋದು ಒಂದು ಮುನ್ಸಲ ಅದಲ್ಲ, ಅದರಿಂದ ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ ನಿಜವಾಗ್ಲೂ ಕಣವ. ನೀವೇನು ಬೇಜಾರು ಮಾಡ್ಕೋಬೇಡಿ. ನೀನಲ್ಲಿ ಅಪ್ಪ ಅಲ್ಲಿ ಯಾವ ಬೇಜಾರು ಮಾಡ್ಕೊಂಡು ಏನೂ ಉಪಯೋಗ ಇಲ್ಲ ಅದು. ನಿಜವಾಗ್ಲೂ ನನಗೆ ನನ್ನ ಮಗನ ಬಗ್ಗೆ ತುಂಬ ಹೆಮ್ಮೆ ಇದೆ ಕಣವ. ಜನಗಳೆಲ್ಲವ ಒಸಿ ಹೊಗಳಿದ್ರವ, ಆ ಪಾಟಿ ಹೊಗಳಿದ್ರು. ಆಮೇಲೆ ಕರೆದ್ಬಿಟ್ಟು ಇವನ್ನ ಸ್ಕೂಲಲ್ಲಿ ಸನ್ಮಾನ ಮಾಡಿದ್ರು. ಅವೆಲ್ಲ ನೆನ್ಸ್ಕೊಂಡ್ರೆ ನಿಜಕ್ಕೂ ಭಾಳ ಖುಷಿ ಆಯ್ತದೆ ಕಣವ, ಭಾಳ ಖುಷಿ ಆಯ್ತದೆ ನನಗಂತುವೆ. ಹೆಂಗೋ ಒಂದು ಒಳ್ಳೇದಾಗಲಿ ಕಣವ. ನನ್ನ ಮಗನಿಗೆ ನಿರ್ಧಾರಕ್ಕೆ ನನ್ನ ಬೆಂಬಲ ಅದೇ ಕಣವ.
ಸರಿ ಬಿಡಪ್ಪ, ಆಯಿತು. ಇಲ್ಲ ನೀನೇ ಒಪ್ಕೊಂಡ್ಮೇಲೆ ನಾವಿನ್ನೇನು ಬೇಡ ಅನ್ನಕ್ಕದ? ಹೋಲಿ ಬಿಡು, ಆಯಿತು. ಹಾಂ, ಏನೋ ನಾವು ಸಾಯಂಕಾಲದಲ್ಲಿ ನಮ್ಮ ಅಮ್ಮಗ ನಮ್ಮ ಜೊತೆ ಇರ್ತಾನೆ, ನೋಡ್ಕೊಂಡು ಕಾಲ ಕಳಿಬೋದು ಅಂತ ಅನ್ಕೊಂಡಿದ್ದೆ. ಎಲ್ಲಿ ನಮ್ಮ ಆಸೆಗಳು ಎಲ್ಲಿ ನೆರವೇರವು ಹೇಳು? ಯಾವ ಆಸೆಯೂ ನೆರವೇರಿಕಿಲ್ಲ, ಏನೂ ಇಲ್ಲ ಕತೆ. ಸುಮ್ಮನೆ ಮಾತಾಡಿ ಏನು ಉಪಯೋಗ? ಮಾತಾಡೋ ಉಪಯೋಗ ಇಲ್ಲ ಬಿಡ್ಲ. ಎಷ್ಟು ಹೇಳಿದ್ರು ಅಷ್ಟೇ ಕತೆ. ನೀನು ನೋಡಿದ್ರೆ ಅವನ ಆಡಂಗೆ ಆಡ್ತಾ ಕುಂತಿದೆಯಲ್ಲ ಮಗ. ಎಲ್ಲರೇ ತಿಳುವಳಿಕೆ ಹೇಳ್ಕೊಂಡು ಬುದ್ಧಿ ಹೇಳ್ಕೊಂಡು ಇರ್ತಾನೆ ಬಿಟ್ಟು.
ನಿನಗೆ ಗೊತ್ತಾಯ್ತಿಲ್ಲ, ಸುಮ್ಮನಿರವ ನಿನಗೆ ಅವೆಲ್ಲವ. ಅವನೇನು ಪೋಲಿ ಪಕಡೆ ಕೆಲಸ ಮಾಡ್ತೀನಿ ಅಂತಿದ್ದಾನ, ದೇಶ ಕಾಯಕ್ಕೆ ಕೆಲಸ ಮಾಡ್ತೀನಿ ಅಂತಿರೋದು. ಸುಮ್ಮನೆ ನಿನ್ಗೆ ಗೊತ್ತಾಗಕ್ಕಿಲ್ಲ. ಓಲಂತೆ, ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂದ್ಬಿಟ್ಟು ಕಳಿಸ್ಕೊಡಿ ನೀವು ಅಷ್ಟೇ. ಇನ್ನೇನು ಅಜ್ಜಿ ತಾತ, ನೋಡಿ ನಿಮಗೆ ಬೇಜಾರು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿಲ್ಲ. ಏನು ಮಾಡಿರಿ, ನನಗೆ ಅದೊಂದು ಇಷ್ಟ ಆಗಲಿ. ನಾನು ಮುನ್ಸಲೆ ಮಡಿಕೊಂಡಿದ್ದೆ ನಾನು. ನಮ್ಮ ನೀವು ಹೇಳಿದ್ರು ಕಳ್ಸೋಕಿಲ್ಲ ಅಂದ್ಬಿಟ್ಟೆ ತಾನೇ ನಾನು ಹಂಗೆ ಹೇಳ್ದಂಗೆ ಕೇಳ್ದಂಗೆ ಹೊಂಟೋಗಿದ್ದು. ಇಷ್ಟೆಲ್ಲ ಟ್ರೈನಿಂಗು ಅದು ಇದೆಲ್ಲ ಮಾಡಿ ನಾನು ಕೆಲಸ ಮಾಡಿಲ್ಲ ಅಂದರೆ ಏನು ಪ್ರಯೋಜನ, ಏನು ಉಪಯೋಗ? ದಯವಿಟ್ಟು ನಿಮ್ಗೆ ಬೇಜಾರು ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಇಷ್ಟವನ್ನು ನೆರವೇರಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೇವನಿ ತಾತ. ನೀವಾದರೂ ಅಷ್ಟೇ, ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ, ನಾನು ಇನ್ನೇನು ಕೇಳೋಕ್ಕಿಲ್ಲ. ಸರಿ ಕಣಪ್ಪ, ಆಯಿತು.
ಇಷ್ಟೆಲ್ಲ ಹೇಳಿದ್ರು ನೀನು ಕೇಳ್ದೋದ್ಮೇಲೆ ನಾವು ಏನು ಮಾಡೋಕ್ಕಾಯ್ತದೆ? ದೇವ್ರಿಚ್ಛೆ, ದೇವರು ಏನು ಮಾಡಬೇಕು ಅಂತ ಅನ್ಕೊಂಡಿರೋದು ಅದಾಗೆ ಆಯ್ತದೆ, ಯಾರಿಂದ ತಪ್ಸೋಕ್ಕಾಗಿಲ್ಲ. ಏನಪ್ಪ ಅಂದರೆ ಒಂದು ಒಳ್ಳೇದಾಗಲಿ ಅಂತ ಒಂದು ಆಶೀರ್ವಾದವನ್ನು ಮಾಡ್ಬೋದು ಅಷ್ಟೇ. ಅದೇ ನನಗೆ ಬೇಕಾಗಿರೋದು, ನಿಮ್ಮ ಆಶೀರ್ವಾದನೇ ನನಗೆ ಬೇಕಾಗಿರೋದು ತಾತ ಅಜ್ಜಿ. ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಹೋಗೋ ಸಮಯದಲ್ಲಿ ನೀವು ಒಂದು ಕಣ್ಣೀರನ್ನು ಹಾಕ್ತಂಗೆ ಕಳಿಸ್ಕೊಡ್ಬೇಕು ನನ್ನ. ನನಗೆ ಅದೇ ಬೇಕಾಗಿರೋದು. ನೀವು ಕೂಸು ಕೂಸಿಂದ ಕಳಿಸ್ಕೊಟ್ರೆ ನನಗೆ ಭಾಳ ಸಂತೋಷ.
ಅಯ್ಯೋ, ನಮ್ದು ಹೆಂಗಾರ ಅಲ್ಲಿ ಪೂಜನ್ ಕತೆ ಏನಪ್ಪ, ಅವಳೇನಂದ್ಲು?
ಅವಳು ಏನಿಲ್ಲ, ಅವಳು ಒಪ್ಕೊಂಡೆ ಮದುವೆ ಆಗಿದ್ದಲ್ವ, ಅವಳು ಏನು ಅಂತೆಲ್ಲ ನೀವೇ ಸುಮ್ಮನೆ ಏನೇನೋ ಹೇಳಿ ಅವಳ ತಲೆನೂ ಕೆಡಿಸ್ತೀರಿ ಅಷ್ಟೇ. ಅವಳೇ ಒಪ್ಕೊಂಡವಳು, ಏನು ಅದು ಸುದ್ದಿನೇ ಎತ್ತಿಲ್ಲ, ಅವಳು ಆರಾಮಾಗಿ ಅವಳೇ. ಸುಮ್ಮನೆ ನೀವೇ ಹಂಗೆ ಆಡ್ತಿರೋದಪ್ಪ, ಸುಮ್ಮನೆ ನೀವು ಹಿಂಗೆ ಆಡಿ ಆಡಿ ಅವಳಿಗೆ ಬೇಜಾರು ಮಾಡ್ತೀರಿ ಅಷ್ಟೇ.
ಅಯ್ಯೋ ಬೇಡ ಹಾಕಪ್ಪ, ಯಾರು ಬೇಜಾರಾಗದೆ ಬೇಡ, ಯಾರು ಬೇಜಾರಾಗೋದು ಬೇಡ, ಹಾಕು. ಆಯಿತು ಹೋಗು, ಒಳ್ಳೇದಾಗಲಿ, ಹುಷಾರಾಗಿರ್ಲ, ಹುಷಾರಾಗಿರು ಹೊಸಿಯ. ಇವತ್ತಿನ ಕಾಲದಲ್ಲಿ ಯಾರನ್ನೂ ನಂಬಂಗಿಲ್ಲ. ಹೊಸಿಯ ಹುಷಾರಾಗಿ ಇರು. ಏನು ಹಿಡ್ದು ಮುಷ್ಟಿ ಆಡ್ತಾ ಕುಂತಿದ್ದಿ, ಬೇಡಕಲ್ಲ. ಇರೋನೊಬ್ಬ ಮಗ ಅಚ್ಚುಕಟ್ಟಾಗಿರ್ಲ ಅಂದರೆ ಹಿಂಗೆ ಹೇಳಿದ ಮಾತನ್ನೇ ನೀನು ಕೇಳಕ್ಕಿಲ್ಲ ನಿನ್ನ ಕತೆ. ನೀನು ನಿನ್ನ ಭಾಳ ಮುದ್ದಿನ ಸಾಕ್ಬಿಟ್ಟು ಅದಕ್ಕೆ ಹಿಂಗೆ ಆಡ್ತೀಯ ನೀನು. ನಮ್ಮ ಆತ ಕೇಳಕ್ಕಿಲ್ಲ ಕತೆ, ಹೋಗು ನೀನು.
ಆಯಿತು ಸುಮ್ಮನೆ ರಜಿ, ಅದೆಷ್ಟು ವರ್ಷ ಏನೊಂದು 10-15 ವರ್ಷ ಬರ್ನ ಬರ್ತದೆ, ಆಮೇಲೆ ಬರೋಕಿಲ್ವ ಇಲ್ಲಿಗೆ ಊರಿಗೆ? ಆರಾಮಾಗಿ ಬರ್ತೀನಪ್ಪ. 3-3 ತಿಂಗಳಿಗೂ ರಜೆ ಕೊಡ್ತಾರೆ, ಬರ್ತೀನಿ. ಸುಮ್ಮನಿರು, ಟೆನ್ಷನ್ ಮಾಡ್ಕೊಬೇಡ ನೀನು. ಏನಿಲ್ಲ, ನಿಮ್ಮ ಆಶೀರ್ವಾದ ಒಂದಿದ್ರೆ ಎಲ್ಲಿ ಗಂಟೆ ಹೋದ್ರು ನಂಗೆ ಏನೂ ಹಾಕಿಲ್ಲ. ನೀವೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು.
ಅಯ್ಯೋ ಕಾಣೆ ಕಣಪ್ಪ, ಇರೋರೊಬ್ಬನ ಮಗನ ಕಳಿಸ್ಬಿಟ್ಟು ಅದು ಹೆಂಗಿರೋದೋ ಏನೋ ಕತೆ ಓಲ. ನಮ್ಗಂತೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಿಲ್ಲ ಕಣ.
ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿರಿ ನೀವು ಸುಮ್ಮನೆ. ಅವ ಅಪ್ಪ, ಈಗ ನಾವೆಷ್ಟು ಧೈರ್ಯವಾಗಿ ನೀವು ಯಾಕಪ್ಪ ಹಿಂಗೆ ಆಡ್ತಾಯಿದ್ದೀರಿ ನೀವು? ನೀವು ಬೇಜಾರು ಮಾಡ್ಕೊಳ್ಳೋದಲ್ದೇ ಅವ್ನು ಬೇರೆ ಬೇಜಾರು ಮಾಡ್ತೀರಿ. ಇರೋದವ್ನು ಇನ್ನೊಂದು 3 ದಿವಸ 4 ದಿವಸ ಇರ್ತಾನೆ. ಕೂಸು ಕೂಸಿಂದವ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಾಲ ಕಳೀರಿ ನೀವು ಸುಮ್ಮನೆ. ಅದು ಇದು ಅಂದ್ಬಿಟ್ಟು ಏನೇನೋ ಟೆನ್ಷನ್ ಕೊಡ್ಬೇಡಿ ಅವನಿಗೆ. ಅಜ್ಜಿ, ಮೀನು ತರಿಸು, ಮೀನು ತಿನ್ನಬೇಕು ಅನ್ನಿಸ್ತದೆ ನನಗೆ.
ನಾಳೆಗೆ ಬಲೆಗೆ ಇವತ್ತು ಬಲೆ ಬಿಡ್ತಾರೆ, ನಾಳೆ ಬಲೆ ಎತ್ತಾರೆ, ತಗೊಳಕತ್ತಿದ ಓಲೆ ತರ್ಸ್ಕೊಟ್ಟನು ಅದೇನು ಮಾಡ್ಕೊಂಡು ಮಾಡಿಸ್ಕೊಳ್ಳಿವಂತೆ.
ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.